ನಮಸ್ತೆ ಎಲ್ಲರಿಗೂ. ಇವತ್ತು ಮಕ್ಳಿಗೋಸ್ಕರ coconut ಚಾಕ್ಲೇಟ್ ಮಾಡ್ತಾ ಇದ್ದೀನಿ ಮನೇಲೇ. ಒಂದು ತೆಂಗಿನಕಾಯಿನ ತೊಗೊಂಡು ಅದ್ರ ಮೇಲ್ಗಡೆ ಇರೋ ರ್ಯಾಪನ್ನೆಲ್ಲ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ಸಣ್ಣಗೆ ಪೌಡ್ರು ಮಾಡ್ಕೊಂಡಿದ್ದೀನಿ. ಸಕ್ಕರೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಹೋಲ್ಡ್ ಮಾಡಿ ಇಟ್ಬಿಡಬೇಕು, ಕ್ಲೋಸ್ ಮಾಡಿ. ಆಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿದ್ದಾದಮೇಲೆ ಈ ಥರ ಶೇಪಲ್ಲಿ ನಿಮ್ಗೆ ಯಾವ ಥರ ಶೇಪ್ ಬೇಕಾದರೂ ಮಾಡ್ಕೊಳ್ಳಿ ಚಾಕ್ಲೇಟು. ನಾನಿಲ್ಲಿ ರೌಂಡು ಮತ್ತು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸಿರಮ್ ರೆಡಿ ಮಾಡ್ಕೊಳ್ಳೋಣ. ಕೋಕೋ ಪೌಡರ್ ಹಾಕಿ ನೀರು ಹಾಕಿ ಸ್ವಲ್ಪ ಮೆಲ್ಟ್ ಮಾಡ್ಕೊಳ್ಳೋಣ. ಇದಾದಮೇಲೆ ಬೆಲ್ಲದನ್ನ ತುರಿದು ಪೌಡರ್ನ ಬೆಲ್ಲದ ಪೌಡರ್ನ ಹಾಕ್ಕೊಂಡು ಒಂದು ಸಿರಮ್ ರೆಡಿ ಆಯಿತು. ಇದು ಚಾಕ್ಲೇಟ್ ಸಿರಮು. ಅದರೊಳಗಡೆ ಡಿಪ್ ಮಾಡಿ ಡಿಪ್ ಮಾಡಿ ಎಲ್ಲ ಚಾಕ್ಲೇಟ್ಸ್ನು ಈ ಥರ ಇಟ್ಕೊಳ್ತಾ ಇದ್ದೀನಿ. ಆಮೇಲೆ ಇಟ್ಟಿದ್ದಾದಮೇಲೆ ಒಂದು ಸ್ವಲ್ಪ ಗೋಡಂಬಿನ ಪೌಡರ್ ಮಾಡಿ ಮೇಲ್ಗಡೆ ಈ ಥರ ಡೆಕೋರೇಷನ್ಗೂ ಆಗುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಾಯಿದ್ದೀನಿ. ಈಗ ಫ್ರಿಜ್ಜಲ್ಲಿ ಟೂ ಅವರ್ಸ್ ಬಿಟ್ಟು ಆಮೇಲೆ ವಾಪಸ್ ಹೊರಗಡೆ ತೆಗೆದು ನೋಡಿದ್ರೆ ಚಾಕ್ಲೇಟ್ ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲರೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುತ್ತೆ.